Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವ್ಲಾಗಲ್ಲಿ ಯಾವುದೇ ರೀತಿಯಾಗಿ ಚಾಟ್ masalaನ ಬಳಸದೆ ಮಸಾಲೆ ಪೂರಿನ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ರುಬ್ಬಲಿಕ್ಕೆ ನೋಡಿ ಈರುಳ್ಳಿ, ಒಂದು ಗೆಂಡೆ ಈರುಳ್ಳಿ, ಒಂದು ಗೆಂಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, 5 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಶುಂಠಿ, ನಂತರ ಒಂದು ಸ್ವಲ್ಪ ಚಕ್ಕೆ, ನೋಡಿ ಇಷ್ಟು, ಮತ್ತು 4 ಲವಂಗ. ಮೆಣಸು ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದೆರಡು ಮೂರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮಸಾಲೆ ಪದಾರ್ಥಗಳನ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನಂತರ ಪುದೀನ ಸೊಪ್ಪು, ನೀವು ಕೊತ್ತಂಬರಿನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಕೊತ್ತಂಬರಿ ಇರಲಿಲ್ಲ, ಪುದೀನ ಮಾತ್ರ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಮೊದಲೇನೆ ಬಟಾಣಿ ಮತ್ತು ಆಲೂಗೆಡ್ಡೆನ 2 ವಿಷಿಲ್ ತೊಗೊಂಡು ಕೂಗಿಸಿ ಇಟ್ಕೊಂಡಿದ್ದೇನೆ ಬೇಯಿಸಿ. ಇದನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೇನೆ. ನಾನು ಬಟಾಣಿನ ಒಂದು ನೈಟ್ ಪೂರ್ತಿ ನೆನೆ ಹಾಕಿ 2 ವಿಷಲ್ನ ಕೂಗಿಸ್ಕೊಂಡು ಈ ರೀತಿ ಸ್ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಸ್ಮ್ಯಾಶ್ ಆದರೆ ಸಾಕು. ಬಟಾಣಿ ನಮಗೆ ತಿನ್ನಲಿಕ್ಕೆ ಹಾಗೆ ಸಿಗ್ತಾಯಿದ್ರೆ ಬಾಯಿಗೆ ತುಂಬ ಚೆನ್ನಾಗಿರುತ್ತೆ. ನಂತರ ನಾವು ಮಾಡ್ಕೊಂಡಿರ್ತಕ್ಕಂಥ ಪೇಸ್ಟನ್ನು ಸ್ವಲ್ಪ ಎಣ್ಣೆನ ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕಾಗತ್ತೆ. ನೀವು ಮೊದಲೇ ಮಸಾಲೆ ಪದಾರ್ಥಗಳನ್ನ ಎಣ್ಣೆಲಿ ಹುರ್ಕೊಂಡು ರುಬ್ಕೊಂಡ್ರೂ ಕೂಡ ನಡೆಯುತ್ತೆ, ಅಥವಾ ಈ ರೀತಿ ರುಬ್ಕೊಂಡ ನಂತರ ಹಸಿ ವಾಸನೆ ಹೋಗೋ ತನಕ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನಂತರ ಮಿಕ್ಸಿ ಜಾರಲ್ಲಿ ಏನು ನೀರಿರುತ್ತೆ ಅದನ್ನು ಇಲ್ಲಿಗೆ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಕುದೀಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇದು ಕುದಿ ಬಂದ ನಂತರ ನಾವು ಮೊದಲೇ ಮಾಡಿಟ್ಕೊಂಡಿದ್ದೀವಲ್ವ, ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀವಲ್ವ ಆಲೂಗೆಡ್ಡೆ ಮತ್ತು ಬಟಾಣಿ, ಇದನ್ನು ನಾವು ಇಲ್ಲಿಗೆ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಅಷ್ಟು ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಸ್ಕೋಬೇಕಾಗಿರುತ್ತೆ. ಉಪ್ಪನ್ನು ನಾನು ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಬೇಕಾದ್ರೇ ಹಾಕಿದ್ದೆ. ಈಗ ನಾನು ಯಾವುದೇ ರೀತಿಯಾಗಿ ಸಾಲ್ಟನ್ನು ಆ್ಯಡ್ ಮಾಡ್ತಾಯಿಲ್ಲ. ರುಚಿ ಕರೆಕ್ಟಾಗಿ ಇದೆ. ನೀವು ಬೇಕು ಅಂದರೆ ರುಚಿನ ನೋಡಿಕೊಂಡು ಸಾಲ್ಟನ್ನು ಸೇರಿಸ್ಕೋಬಹುದು. ನೀವು ಕನ್ಸಿಸ್ಟೆನ್ಸಿ ಕೂಡ ಅಷ್ಟೇ, ಇನ್ನೂ ತೆಳ್ಳೆ ಬೇಕು ಅಂದ್ರೂ ಕೂಡ ಮಾಡ್ಕೋಬಹುದು. ಮಸಾಲೆ ಪೂರಿಗೆ ಸ್ವಲ್ಪ ತೆಳ್ಳೆ ಇದ್ರೇ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ. ನಂತರ ನಾನು ರೆಡಿಮೇಡ್ ಪೂರಿ ಪ್ಯಾಕೆಟ್ಸ್ನ ತಂದಿದ್ದೆ, ಅದನ್ನು ನಾನು ಎಣ್ಣೆಲಿ ಕರ್ಕೋತಾ ಇದ್ದೇನೆ. ನೋಡಿ, ಮನೇಲೇ ಪೂರಿನ ಮಾಡ್ಕೋಬಹುದು, ಬಟ್ ನಾನು ಮಾಡಿರಲಿಲ್ಲ. ರೆಡಿಮೇಡ್ ಪ್ಯಾಕೆಟ್ಸ್ ತಂದು ಅದನ್ನು ಈ ರೀತಿ ಎಣ್ಣೆಯಲ್ಲಿ ಕರೆದು ಇಟ್ಕೋತಾ ಇದ್ದೇನೆ. ನೋಡಿ, ಇಷ್ಟನ್ನು ನಾನು ಮಾಡ್ಕೊಂಡಿದ್ದೇನೆ. ನಂತರ ಪಾನಿನ ಕೂಡ ಪ್ರಿಪೇರ್ ಮಾಡಿಕೊಂಡೆ. ನಾನು ಪಾನಿ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹಾಕಿಲ್ಲ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸಿಂಪಲ್ಲಾಗಿ ಪಾನಿನ ಕೂಡ ರೆಡಿ ಮಾಡಿಕೊಂಡೆ. ಪೂರ್ತಿಯಾಗಿ ಈಗ ಮಸಾಲೆ ಪೂರಿಗೆ ಎಲ್ಲ ಹದ ರೆಡಿ ಆಗಿದೆ. ಇನ್ನೇನಿದ್ರು ನಾವು ಅದನ್ನು ಪ್ಲೇಟಿಂಗ್ ಮಾಡಿ ಸರ್ವ್ ಮಾಡೋದಷ್ಟೇ.
ಮನೆಯಲ್ಲೇ ಸಿಂಪಲ್ಲಾಗಿ ಯಾವ ರೀತಿ ಚಾಟ್ masala ಇಲ್ಲದೆ ಮಸಾಲೆ ಪೂರಿನ ಮಾಡ್ಕೋಬೋದು ಅಂತ ನೋಡಿದ್ರಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಬಂತು ಅನ್ನೋದನ್ನು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಮಾಡಿರ್ತಕ್ಕಂಥ ಕ್ವಾಂಟಿಟಿ ಒಂದು 6ರಿಂದ 7 ಜನ ತಿನ್ನಬಹುದು, ಅಷ್ಟು ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿದ್ದೇನೆ.